ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ನಿನ್ನೆಯಷ್ಟೇ sc ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು Big Update ಬಗ್ಗೆ ನಾವು ನಮ್ಮ ಚಾನಲ್ ಮೂಲಕ ಒಂದು ಸುದ್ದಿಯನ್ನು ಪ್ರಕಟ ಮಾಡಿದ್ವಿ. ಅದೇನಂತ ಹೇಳಿದರೆ, ಆಂಗ್ಲ ದೈ ದೈನಂದಿಕ ದಿನಪತ್ರಿಕೆಯಲ್ಲಿ ಒಂದು ಸುದ್ದಿ ಪ್ರಕಟ ಆಗಿತ್ತು. ಏನಂತ ಹೇಳಿ, ಈಗಾಗಲೇ ಒಳ ಮೀಸಲಾತಿಯ ಸರ್ಕಾರಿ ಆದೇಶ ಆಗಿದೆ, ಆದರೆ S C category A B ಸಿಗೆ ಸಂಬಂಧಪಟ್ಟಂತೆ ಜಾತಿ ಪ್ರಮಾಣ ಪತ್ರ ಯಾವ ಥರ ತಗೋಬೇಕು ಅನ್ನೋದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ಮಾರ್ಗಸೂಚಿಗಳು ಅಥವಾ ಆದೇಶಗಳು ಪ್ರಕಟ ಆಗಿಲ್ಲ. ಹಾಗಾಗಿ ನೇಮಕಾತಿ ವಿಳಂಬ ಆಗುತ್ತೆ ಅಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಬಾರಿಗೆ ಸುದ್ದಿ ಪ್ರಕಟ ಆಗಿದ್ದು ನಮ್ಮ ಚಾನಲ್ ಮೂಲಕ. ಸ್ನೇಹಿತರೆ, ತಾವೆಲ್ಲ ಆ ಸುದ್ದಿಯನ್ನು ನೋಡಬೇಕಂದ್ರೆ ಈ ಡಿಸ್ಕ್ರಿಪ್ಷನ್ ಒಳಗಡೆ ಇರ್ತಕ್ಕಂಥ ಲಿಂಕನ್ನು ಬಳಸಿ ತಾವು ಅದು ಮಾಹಿತಿಯನ್ನು ಪಡೆಯಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು sc ಅಭ್ಯರ್ಥಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹಾಗೆಯೇ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸಿದ್ರಿ ಅವರಿಗೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ, ನಿನ್ನೆಯಷ್ಟೇ ನಾವು ಒಂದು sc ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ವಿಡಿಯೋವನ್ನು ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂತೆ ಇಂದು ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಪ್ರಕಟ ಆಗಿರುತ್ತೆ ಸ್ನೇಹಿತರೆ. ಅದು ಜಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಿದ್ದೇ ಆಗಿದೆ. ಹಾಗಾಗಿ ಇನ್ಮೇಲೆ ಏನಿದ್ರೂ ನೇಮಕಾತಿ ಅಧಿಸೂಚನೆಗಳು ಸರಳವಾಗಿ ಅಧಿಸೂಚನೆ ಪ್ರಕಟ ಆಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಮೊದಲನೇ ಬಾರಿಗೆ ತಾವು ಭೇಟಿ ಕೊಟ್ಟಿದ್ದೀರಾ, ದಯಮಾಡಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ತಾವು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ವಿವಿಧ ನೋಟಿಫಿಕೇಷನ್ ನೇರವಾಗಿ ತಾವು ಪಡಿಬಹುದು. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಇದು ಸರ್ಕಾರಿ ಆದೇಶ ಏನು ಇದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ತಾವೆಲ್ಲ ನೋಡ್ತಾ ಇದ್ದೀರಾ ಕರ್ನಾಟಕ ಸರ್ಕಾರದ ನಡವಳಿಗಳು. ವಿಷಯ: ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ನೂರ ಒಂದು ಪರಿಶಿಷ್ಟ ಜಾತಿವಾರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದಲ್ಲಿ ಅಂಥವರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡುವ ಬಗ್ಗೆ ಇಲ್ಲಿ ಒಂದು ಐದು ಉಲ್ಲೇಖ ಸಾರಿ ಆರು ಉಲ್ಲೇಖಗಳನ್ನು ನೀಡಲಾಗಿದೆ ಸ್ನೇಹಿತರೆ. ಹಾಗೆಯೇ ಮುಂದುವರಿಯುತ್ತಾ ನಾವು ಪ್ರಸ್ತಾವನೆಗೆ ಹೋಗೋಣ. ಪ್ರಸ್ತಾವನೆ: ಮೇಲೆ ಓದಲಾದ ಕ್ರಮಾಂಕ ಒಂದರ ಸುತ್ತೋಲೆಯಲ್ಲಿ ಭಾರತ ಸರ್ಕಾರದ ದಿನಾಂಕ ಇಪ್ಪತ್ತು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತರ ಪತ್ರದಲ್ಲಿ ನೀಡಿರುವ ಸೂಚನೆಗಳನ್ವಯ ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಇರುವ ನೂರ ಒಂದು ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದಲ್ಲಿ ಅಂಥವರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡಲು ಮತ್ತು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ನಮೂದಿಸಲು ಕ್ರಮಾಂಕ ಎರಡರಂತೆ ಸಂಬಂಧಿಸಿದ ಎಲ್ಲ ಜಾತಿ ಪ್ರಮಾಣಪತ್ರ ನೀಡುವ ಪ್ರಾಧಿಕಾರಿಗಳಿಗೆ ತಿಳಿಸಲಾಗಿರುತ್ತೆ. ಹಾಗೆಯೇ ಮೇಲೆ ಓದಲಾದ ಕ್ರಮಾಂಕ ಮೂರರಲ್ಲಿ ಎಲ್ಲ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದ ಅಥವಾ ಹೊಂದಿದ್ದ ಪರಿಶಿಷ್ಟ ಜಾತಿಯವರಿಗೆ ಜಾತಿ ಪ್ರಮಾಣ ಪತ್ರವನ್ನು ನೀಡುವ ಬಗ್ಗೆ ಮತ್ತೊಮ್ಮೆ ಪತ್ರ ಮುಖೇನ ತಿಳಿಸಿರುತ್ತಾರೆ. ಮುಂದುವರೆದು ಮೇಲೆ ಓದಲಾದ ಕ್ರಮಾಂಕ ಐದರಂತೆ ಭಾರತ ಸಂವಿಧಾನದ ತಿದ್ದುಪಡಿ ಮಾಡಿ ಹಾಗೆಯೇ ಅಧಿಸೂಚಿಸಲಾಗಿರುತ್ತೆ. ಈ ಬಗ್ಗೆ ಈಗಾಗಲೇ ಸುತ್ತೋಲೆ ಹೊರಡಿಸಿದ್ದರೂ ಸಹ ಮತ್ತೆ ಹಲವಾರು ಸಂಘ ಸಂಸ್ಥೆಗಳು ಮನವಿಗಳನ್ನು ಸಲ್ಲಿಸಿ ಸ್ಪಷ್ಟೀಕರಣ ಮತ್ತು ಸೂಕ್ತ ಸರ್ಕಾರದ ಆದೇಶ ಹೊರಡಿಸುವಂತೆ ಕೋರಿರುತ್ತಾರೆ. ಆದ್ದರಿಂದ ಈ ಕೆಳಕಂಡಂತೆ ಆದೇಶ. ಸ್ನೇಹಿತರೆ, ಈ ಒಳ ಮೀಸಲಾತಿ ಆದ ನಂತರ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತೆ ಒಂದು ಗೊಂದಲ ಇತ್ತು. ಏನು ಅಂತ ಹೇಳಿದರೆ, ಎಸ್ ಸಿಯಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳಲ್ಲಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದ ಎಸ್ ಸಿ ಅಭ್ಯರ್ಥಿಗಳಿಗೆ ಯಾವ ಥರ ಪ್ರಮಾಣ ಪತ್ರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಗೊಂದಲ ಇತ್ತು. ಸ್ನೇಹಿತರೆ, ಇಲ್ಲಿ ತಾವು ನೋಡ್ತಾ ಇದ್ದೀರ, ಸರ್ಕಾರ ಸರ್ಕಾರದ ಆದೇಶ ಸಂಖ್ಯೆ ಸೋನ್ಸೋ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಹಿಂದೆ ಪ್ರಕಟ ಆಗಿರತಕ್ಕಂಥ ಒಂದು ಸರ್ಕಾರಿ ಆದೇಶ. ಸ್ನೇಹಿತರೆ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ನೂರ ಒಂದು ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದ್ದಲ್ಲಿ ಅಂತಹವರಿಗೆ ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಧಿನಿಯಮ ನೈನ್ಟೀನ್ ನೈಂಟಿ ತಿದ್ದುಪಡಿ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ನಿಯಮ ಹತ್ತೊಂಬತ್ತು ನೂರ ತೊಂಬತ್ತೆರಡರಂತೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡಲು ಆದೇಶಿಸಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಬಹುದಿನಗಳ ಒಂದು ಬೇಡಿಕೆ ಆಗಿತ್ತು ಆ ಸಮುದಾಯದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಈ ಆದೇಶ ಆಗಿರುತ್ತೆ. ಹಾಗೆಯೇ ಮುಂದುವರೆದು ಜಾತಿ ಪ್ರಮಾಣ ಪತ್ರ ನೀಡುವ ಸಂಬಂಧಪಟ್ಟ ಪ್ರಾಧಿಕಾರ ಪ್ರಾಧಿಕಾರಿಗಳು ಈ ಕೆಳಕಂಡಂತೆ ಕ್ರಮವಹಿಸುವುದು. ಅಂದರೆ ಯಾರೆಲ್ಲ ಸಬ್ ಡಿವಿಷನಲ್ ತಹಶೀಲ್ದಾರ್ಸ್ ಇರ್ತಾರೆ ಮತ್ತು ಡಿ ಸಿಗಳಿರ್ತಾರೆ, ಅವರಿಗೆ ಸಂಬಂಧಪಟ್ಟ ಪ್ರಾಧಿಕಾರಿಗಳು ಅಂತ ಹೇಳಿ ಕರೀತಾರೆ. ಅವರೆಲ್ಲ ಈ ಕೆಳಗಿನ ಈ ಆದೇಶದಲ್ಲಿ ಕೊಟ್ಟಿರುವಂತೆ ಒಂದು ಕ್ರಮ ವಹಿಸಬಹುದು ಅಂತ ಹೇಳಿ ಒಂದು ನಿರ್ದೇಶನವನ್ನು ಹಾಗೂ ಆದೇಶವನ್ನು ಈ ಸರ್ಕಾರದ ನಡವಳಿಕೆಗಳಲ್ಲಿ ಮಾಡಲಾಗಿದೆ. ಅದು ಏನಂತ ಹೇಳಿದರೆ, ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯುವ ಅರ್ಜಿಗಳಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಬೌದ್ಧ ಎಂದು ನಮೂದಿಸಲು ಅವಕಾಶ ಕಲ್ಪಿಸುವುದು. ಅಂದರೆ ಈ ಮೊದಲು ಏನು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯುವಲ್ಲಿ ಅವರಿಗೆ ಒಂದು ತೊಂದರೆ ಆಗಿತ್ತು. ಈ ಮೊದಲು ಕೇವಲ ಪರಿಶಿಷ್ಟ ಜಾತಿ ಅಂತ ಹೇಳಿ ಅಷ್ಟೇ ಬರ್ತಿತ್ತು. ಬಟ್ ಧರ್ಮದ ಕಾಲಂನಲ್ಲಿ ಧರ್ಮ ಯಾವುದು ನಮೂದಿಸಬೇಕು ಅನ್ನೋದು ಒಂದು ಗೊಂದಲ ಆಗಿತ್ತು. ಅದಕ್ಕೆ ಇಲ್ಲಿ ಬೌದ್ಧ ಧರ್ಮ ಅಂತ ಹೇಳಿ ನಮೂದಿಸಲು ಈಗಾಗಲೇ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆಯೇ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು, ಇತರೆ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲಿನ ದಾಖಲೆಗಳಲ್ಲಿ ಅರ್ಜಿದಾರರು ಅಥವಾ ಪೋಷಕರು ಇಚ್ಛಿಸಿದ್ದಲ್ಲಿ ಧರ್ಮದ ಕಾಲಂನಲ್ಲಿಯೂ ಸಹ ಬೌದ್ಧ ಧರ್ಮ ಎಂದು ನಮೂದಿಸಲು ಅವಕಾಶ ನೀಡಲಾಗಿದೆ. ಅಂದರೆ ಈ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದಲ್ಲಿ ಅವರಿಗೆ ಶಾಲಾ ಕಾಲೇಜುಗಳಲ್ಲಿ ದಾಖಲೆಗಳಲ್ಲೂ ಸಹ ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಲು ಸರ್ಕಾರ ಆದೇಶವನ್ನು ನೀಡಿರುತ್ತೆ, ಅವಕಾಶವನ್ನು ಕಲ್ಪಿಸಿ. ಹಾಗೆಯೇ ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳು, ನಿಗಮ ಮಂಡಳಿಗಳು ಹಾಗೂ ಇತರೆ ಸಂಸ್ಥೆಗಳು ಸದರಿ ಆದೇಶದಂತೆ ಕ್ರಮ ವಹಿಸುವುದು ಅಂತ ಹೇಳಿ ಸರ್ಕಾರದ ಮಾನ್ಯ ಉಪಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆಯವರು ಹಿಂದೆ ಒಂದು ಸರ್ಕಾರದ ಆದೇಶವನ್ನು ಹೊರಡಿಸಿರ್ತಾರೆ. ಸ್ನೇಹಿತರೆ ಸ್ನೇಹಿತರೆ ಇದೊಂದು ಅಚ್ಚರಿಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ನಿನ್ನೆ ಅಷ್ಟೇ ನಮ್ಮ ಚಾನೆಲ್ನಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ S C S T sorry S C ಮೀಸಲಾತಿಗೆ ಸಂಬಂಧಪಟ್ಟಂತೆ ಯಾವ ಥರ ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು ಅಂಥೇಳಿ ಒಂದು ಸ್ಪಷ್ಟ ನಿಲುವನ್ನು ಹೊಂದಬೇಕಾಗಿದ್ದು ಅವಶ್ಯಕತೆ ಆಗಿತ್ತು ಅಂಥೇಳಿ ನಾವು ಹೇಳಲಾಗಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಇಂದು ಪ್ರಕಟ ಆಗಿರ್ತಕ್ಕಂಥ ಈ ಒಂದು ಸರ್ಕಾರದ ಆದೇಶ ಒಂದು ನಿಜಕ್ಕೂ ಹೆಚ್ಚಿನ ಬದಲಾವಣೆಗೆ ಸಹಕಾರಿಯಾಗಿದೆ ಸ್ನೇಹಿತರೆ. ಹಾಗೆಯೇ ಇನ್ನಷ್ಟೇ ಇನ್ನೊಂದು ಒಂದು ಸರ್ಕಾರದ ಆದೇಶ ಹಾಗೂ ಮಾರ್ಗಸೂಚಿ ಪ್ರಕಟವಾದ ತಕ್ಷಣವೇ sc ಒಳ ಮೀಸಲಾತಿಯಲ್ಲಿ ಏನು ಮೂರು ಕೆಟಗರಿಗಳನ್ನು ಮಾಡಲಾಗಿತ್ತು, ಎ ಬಿ ಸಿ ಅಂಥೇಳಿ, ಅವರೆಲ್ಲರಿಗೂ ಕೂಡ ಇದೇ ಥರನಾಗಿ ಒಂದು ಸರ್ಕಾರದ ಆದೇಶ ಅತಿ ಶೀಘ್ರದಲ್ಲೇ ಆಗುತ್ತೆ. ಅದರ ನಂತರ ಮಾರ್ಗಸೂಚಿಯೂ ಸಹ ಪ್ರಕಟವಾಗುತ್ತೆ ಸ್ನೇಹಿತರೆ. ಇನ್ನೇನು ನೇಮಕಾತಿಯ ಸುಗ್ಗಿನೇ ಹೊರಬೀಳುತ್ತೆ ಸ್ನೇಹಿತರೆ. ತಾವು ತಡ ಮಾಡದೆ ತಮ್ಮ ಪರಿಶ್ರಮವನ್ನು ಹಾಕಿ ತಾವು ಸತತ ಪ್ರಯ ಪರಿಶ್ರಮ ಪಟ್ಟಿದ್ದೇ ಆದರೆ ನಿಜಕ್ಕೂ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸರ್ಕಾರಿ ಹುದ್ದೆ ಪಡೆಯೋದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ಹಾಗಾಗಿ ತಾವು ಯಾವುದೇ ಡೌಟನ್ನು ತಾವು ಇಟ್ಕೊಳ್ಳದೆ ತಾವು ಸುಗಮವಾಗಿ ಅಧ್ಯಯನದಲ್ಲಿ ನಿರತರಾಗಲಿ ಅಂತ ಹೇಳಿ ಹಾರೈಸುತ್ತಾ ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತಮ್ಮ ಎಲ್ಲ ಡೌಟ್ಗಳಿಗೆ ಈ ಕಮೆಂಟ್ ಬಾಕ್ಸಲ್ಲಿ ತಾವು ಮೆನ್ಷನ್ ಮಾಡಿ. ಹಾಗೆಯೇ ನಮ್ಮ ಟೆಲಿಗ್ರಾಮ್ ಚಾನಲ್ ಮೂಲಕ ತಾವು ಜಾಯ್ನ್ ಆಗಿ ವಿವಿಧ ಅಪ್ಡೇಟ್ಗಳನ್ನು ತಾವು ಅತಿ ಶೀಘ್ರದಲ್ಲಿ ಪಡಿಬಹುದು ಸ್ನೇಹಿತರೆ. ಧನ್ಯವಾದಗಳು.